ಒಂದ್ಸಲ ಯೋಚನೆ ಮಾಡಿ. ತಡರಾತ್ರಿ ಒಬ್ರೇ ಇದ್ದೀರಿ, ನಿದ್ದೆ ಬರೋ ಹೊತ್ತು. ಥಡೀರಂತ ಬಾಗ್ಲು ಬಡದ ಹಾಗೆ ಸದ್ದಾದ್ರೆ ಹೇಗಾಗ್ಬೇಡ?
ಎದೆ ಜೋರಾಗಿ ಬಡ್ಕೊಳ್ಳುತ್ತೆ, ಭಯ ಆಗುತ್ತೆ.
ಹೌದು, ಓಡಿ ಹೋಗ್ಬೇಕಾ ಅಥವಾ ಯಾರು ಅಂತ ನೋಡ್ಬೇಕಾ ಅಂತ ತಕ್ಷಣ ಯೋಚನೆ ಬರುತ್ತೆಲ್ಲ. ಈ ತರಹದ ಒಂದು ರಿಯಾಕ್ಷನ್ ಅದೆಲ್ಲಿಂದ ಬಂತು?
ಅದು ನೋಡಿ, ನಮ್ಮ ಮೆದುಳು ಮತ್ತೆ ದೇಹದ ಒಳಗಡೆ ಇರೋ ರಾಸಾಯನಿಕಗಳ ಒಂದು ಆಟ ಅಂತ ಹೇಳಬಹುದು. ಆ ಭಯದ ಕ್ಷಣದಲ್ಲಿ ಏನಾಗುತ್ತೆ ಅಂದ್ರೆ, ಕೆಲವು ರಾಸಾಯನಿಕಗಳು ಬಿಡುಗಡೆಯಾಗಿ ನಮ್ಮನ್ನ ಹೋರಾಡು ಇಲ್ಲಂದ್ರೆ ಓಡಿಯೋಗು ಅನ್ನೋ ಸ್ಥಿತಿಗೆ ತರುತ್ತೆ.
ಹೌದು. ಇವತ್ತು ನಾವು ಮಾತಾಡ್ತಿರೋ ವಿಷಯನೇ ಇದು. ಡಾಕ್ಟರ್ Sudheendra S. G. ಅವರ ಸಂಶೋಧನಾ ಚೌಕಟ್ಟನ್ನಿಟ್ಕೊಂಡು ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ನಡವಳಿಕೆಗಳು ಇದೆಲ್ಲ ನಮ್ಮ ದೇಹದ ಜೈವಿಕ ಸ್ಥಿತಿಗಳ ಜೊತೆ, ಅಂದ್ರೆ ಈ ರಾಸಾಯನಿಕಗಳ ಜೊತೆ ಹೇಗೆ ಸೇರ್ಕೊಂಡಿದೆ ಅಂತ ಆಳವಾಗಿ ನೋಡೋಣ.
ಹ್ಮ್ ಹ್ಮ್
ಬೇಸಿಕ್ಲಿ ಎಲ್ಲ ಮಾನಸಿಕ ಪ್ರಕ್ರಿಯೆಗಳು ಜೈವಿಕವೇ ಆಗಿವೆ ಅನ್ನೋ ಮಾತನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಮಾಡೋಣ.
ನಿಜ. ಇದು ತುಂಬಾ ಕಾಂಪ್ಲೆಕ್ಸ್ ಆದ ವ್ಯವಸ್ಥೆ. ಇದರ ಮಧ್ಯದಲ್ಲಿ ಇರೋದು ನಮ್ಮ ನರಮಂಡಲದ ಮೂಲ ಘಟಕಗಳು, ಅಂದ್ರೆ ನರಕೋಶಗಳು, ನ್ಯೂರಾನ್ಸ್ ಅಂತ ಹೇಳ್ತೀವಲ್ಲ ಅವು.
ಹೌದು, ನ್ಯೂರಾನ್ಸ್.
ಇವು ಎಲೆಕ್ಟ್ರಿಕಲ್ ಮತ್ತು ಕೆಮಿಕಲ್ ಸಿಗ್ನಲ್ಸ್ ಮೂಲಕ ಮಾಹಿತಿಯನ್ನ ಪಾಸ್ ಮಾಡ್ತವೆ.
ಹಾಗಾದ್ರೆ ಈ ನ್ಯೂರಾನ್ಗಳು ಒಂದಕ್ಕೊಂದು ಹೇಗೆ ಮಾತಾಡ್ತವೆ? ಅವುಗಳ ಮಧ್ಯೆ ಸ್ವಲ್ಪ ಜಾಗ ಇರುತ್ತೆ ಅಂತಾರಲ್ಲ, ಸಿನಾಪ್ಸ್ ಅಂತ.
ಹೌದು, ಸಿನಾಪ್ಸ್.
ಆ ಜಾಗವನ್ನ ಮಾಹಿತಿ ಹೇಗೆ ದಾಟುತ್ತೆ?
ಸರಿ, ಆ ಸಿನಾಪ್ಟಿಕ್ ಗ್ಯಾಪ್ ಇದೆಯಲ್ಲ, ಅದನ್ನ ದಾಟೋಕೆ ನರಪ್ರೇಕ್ಷಕರು ಅಂದ್ರೆ ನ್ಯೂರೋಟ್ರಾನ್ಸ್ಮಿಟರ್ಸ್ ಅಂತ ಕೆಲವು ವಿಶೇಷ ರಾಸಾಯನಿಕಗಳು ಬೇಕು.
ಓ, ಕೆಮಿಕಲ್ಸ್.
ಹೌದು. ಒಂದು ನ್ಯೂರಾನ್ ಇವುಗಳನ್ನ ರಿಲೀಸ್ ಮಾಡುತ್ತೆ. ಅವು ಆ ಗ್ಯಾಪ್ ದಾಟಿ ಮುಂದಿನ ನ್ಯೂರಾನ್ಗೆ ಹೋಗಿ ಸಂದೇಶ ತಲುಪಿಸುತ್ತವೆ. ಪ್ರತಿಯೊಂದಕ್ಕೂ ಅದರದೇ ಆದ ಸ್ಪೆಸಿಫಿಕ್ ಕೆಲಸ ಇರುತ್ತೆ.
ಉದಾಹರಣೆಗೆ ನಮ್ಮ ಮೂಡ್ ಅಂದ್ರೆ ಮನಸ್ಥಿತಿ ಮೇಲೆ ಪರಿಣಾಮ ಬೀರೋ ಕೆಮಿಕಲ್ಸ್ ಇವೆಯಲ್ಲ, ಸಿರೋಟೋನಿನ್ ಅಂತ ತುಂಬಾ ಕೇಳ್ತೀವಿ. ಅದ್ರ ಬಗ್ಗೆ ಹೇಳಿ.
ಖಂಡಿತ. ಈ ಸಿರೋಟೋನಿನ್ ಇದೆಯಲ್ಲ, ಇದು ನಮ್ಮ ಮೂಡ್, ಹಸಿವು, ನಿದ್ದೆ ಇದನ್ನೆಲ್ಲ ಕಂಟ್ರೋಲ್ ಮಾಡೋದ್ರಲ್ಲಿ ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ.
ಹ್ಮ್ ಹ್ಮ್
ಇದರ ಲೆವೆಲ್ಸ್ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದು ಡಿಪ್ರೆಷನ್ ಅಂದ್ರೆ ಖಿನ್ನತೆ ಅಥವಾ ಆತಂಕ ಈ ತರಹದ ಸಮಸ್ಯೆಗಳಿಗೆ ಲಿಂಕ್ ಇರ್ಬೋದು ಅಂತ ಸ್ಟಡೀಸ್ ಹೇಳುತ್ತೆ. ಆದರೆ ಇದನ್ನ ಸುಮ್ಮನೆ ಹ್ಯಾಪಿನೆಸ್ ಕೆಮಿಕಲ್ ಅನ್ನೋದು ಸರಿಯಲ್ಲ. ಬಹಳ ಕಾಂಪ್ಲೆಕ್ಸ್ ಅದು.
ಹಾಗೇನೆ ಡೋಪಮೈನ್ ಕೂಡ ಅಷ್ಟೇ ಫೇಮಸ್. ಅದು ಬರೀ ಖುಷಿ, ಆನಂದಕ್ಕೆ ಮಾತ್ರನಾ?
ಅದಕ್ಕಿಂತ ಹೆಚ್ಚಾಗಿ ಡೋಪಮೈನ್ ಅನ್ನೋದು ಪ್ರೇರಣೆ ಅಂದ್ರೆ ಮೋಟಿವೇಶನ್ ಮತ್ತೆ ಕಲಿಕೆ, ಗಮನ ಇದಕ್ಕೆಲ್ಲ ಜಾಸ್ತಿ ಮುಖ್ಯ. ಡಾಕ್ಟರ್ ಸುಧೀಂದ್ರ ಅವರ ವಿಶ್ಲೇಷಣೆ ಪ್ರಕಾರ ಡೋಪಮೈನ್ ಬರೀ ರಿವಾರ್ಡ್ ಸಿಕ್ಕಾಗ ಬರೋ ಅನುಭವ ಅಷ್ಟೇ ಅಲ್ಲ. ಆ ರಿವಾರ್ಡ್ ಪಡೆಯೋಕ್ ಬೇಕಾದ ಒಂದು ಮೋಟಿವೇಶನ್ ಇದೆಯಲ್ಲ, ಅದನ್ನ ಕೊಡೋದ್ರಲ್ಲಿ ಇದರ ಪಾತ್ರ ದೊಡ್ಡದು.
ಹೌದಾ?
ಹೌದು. ಇದರ ಪ್ರಮಾಣದಲ್ಲಿ ವ್ಯತ್ಯಾಸ ಆದ್ರೆ ಅದು ವ್ಯಸನಗಳಿಗೆ, ಅಡಿಕ್ಷನ್ಸ್ಗೆ ಅಥವಾ ಪಾರ್ಕಿನ್ಸನ್ಸ್ ಕಾಯಿಲೆ ತರಹ ಚಲನೆಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಕಾರಣ ಆಗಬಹುದು.
ಇವುಗಳಲ್ಲದೆ ನಮ್ಮ ನೆನಪಿನ ಶಕ್ತಿಗೆ ಸಂಬಂಧಪಟ್ಟ ಕೆಮಿಕಲ್ಸ್ ಇರುತ್ವಾ?
ಇದೆ.
ಅಸೆಟೈಲ್ ಕೊಲಿನ್ ಅಂತ ಒಂದು. ಇದು ಸ್ನಾಯುಗಳ ಕೆಲಸ ಮಾಡಕ್ ಬೇಕು. ಅದರ ಜೊತೆಗೆ ಕಲಿಕೆ ಮತ್ತು ಸ್ಮರಣೆ, ಅಂದ್ರೆ ಮೆಮೊರಿ ಇದೆಯಲ್ಲ, ಅದಕ್ಕೂ ಮುಖ್ಯ. ಅಲ್ಝೈಮರ್ ಕಾಯಿಲೆ ಇದ್ದವರಲ್ಲಿ ಇದರ ಮಟ್ಟ ಕಮ್ಮಿ ಇರುತ್ತೆ ಅಂತ ಕಂಡುಬಂದಿದೆ. ನೋಡಿ, ಮತ್ತೆ ಹೇಳ್ತೀನಿ, ಈ ಎಲ್ಲಾ ಪ್ರೋಸೆಸ್ನ ಮೂಲ ಜೈವಿಕವೇ.
ಇದು ನರ್ವಸ್ ಸಿಸ್ಟಮ್ ಅಂದ್ರೆ ನರಮಂಡಲದ ಕಥೆ ಆಯ್ತು. ಆದ್ರೆ ನಮ್ಮ ದೇಹದಲ್ಲಿ ಇನ್ನೊಂದು ಕಮ್ಯುನಿಕೇಶನ್ ಸಿಸ್ಟಮ್ ಕೂಡ ಇದೆಯಲ್ಲ?
ಅಂತಃಸ್ರಾವಕ ವ್ಯವಸ್ಥೆ ಅಂತೆ, ಎಂಡೋಕ್ರೈನ್ ಸಿಸ್ಟಮ್. ಮತ್ತೆ ಹಾರ್ಮೋನ್ಗಳು, ಇವು ಹೇಗೆ ಬೇರೆ?
ಹೌದು, ನರಮಂಡಲದ ಕಮ್ಯುನಿಕೇಶನ್ ತುಂಬಾ ಫಾಸ್ಟ್, ಒಂದು SMS ಕಳಿಸಿದ ಹಾಗೆ ಕ್ಷಣದಲ್ಲಿ ರೆಸ್ಪಾನ್ಸ್ ಸಿಗುತ್ತೆ.
ಹ್ಮ್ ಹ್ಮ್
ಆದ್ರೆ ಎಂಡೋಕ್ರೈನ್ ಸಿಸ್ಟಮ್ನ ಹಾರ್ಮೋನುಗಳು ರಕ್ತದ ಮೂಲಕ ಹೋಗೋದು. ಹಾಗಾಗಿ ಅವು ನಿಧಾನ, ಒಂದು ಪೋಸ್ಟಲ್ ಲೆಟರ್ ಕಳಿಸಿದ ಹಾಗೆ ಅನ್ಕೋಬೋದು. ಅವುಗಳ ಪರಿಣಾಮ ಶುರುವಾಗೋದು ನಿಧಾನ, ಮತ್ತೆ ಜಾಸ್ತಿ ಹೊತ್ತಿರುತ್ತೆ.
ಓ, ಅದಕ್ಕೇನಾ ನಾವು ಒಮ್ಮೆ ಕೋಪ ಮಾಡ್ಕೊಂಡ್ರೆ ಅಥವಾ ಹೆದರಿದ್ರೆ ಕೂಲ್ ಆಗೋಕೆ ಸ್ವಲ್ಪ ಟೈಮ್ ತಗೊಳ್ಳೋದು? ಆ ಕೆಮಿಕಲ್ಸ್ ಪ್ರಭಾವ ಇರುತ್ತಾ ದೇಹದಲ್ಲಿ? ಉದಾಹರಣೆಗೆ ಭಯ ಆದಾಗ ನಮ್ಮ ಅಡ್ರಿನಲ್ ಗ್ರಂಥಿಗಳು ಅಡ್ರಿನಾಲಿನ್ ಹಾರ್ಮೋನ್ ರಿಲೀಸ್ ಮಾಡ್ತವೆ.
Fight or flight hormone.
ಹೌದು, ಅದು ಹಾರ್ಟ್ ಬೀಟ್, ಉಸಿರಾಟ ಎಲ್ಲ ಜಾಸ್ತಿ ಮಾಡಿ ನಮ್ಮನ್ನ ಆ ಪರಿಸ್ಥಿತಿಗೆ ರೆಡಿ ಮಾಡುತ್ತೆ. ಇದರ ಎಫೆಕ್ಟ್ ಕಡಿಮೆ ಆಗೋಕೆ ಸ್ವಲ್ಪ ಸಮಯ ಬೇಕೇ ಬೇಕು.
ಇನ್ನು ಈ ಪಿಟ್ಯೂಟರಿ ಗ್ರಂಥಿಯನ್ನ ಮಾಸ್ಟರ್ ಗ್ಲ್ಯಾಂಡ್ ಅಂತಾರಲ್ಲ, ಯಾಕ್ ಹಾಗೆ?
ಯಾಕಂದ್ರೆ ಅದು ಬೇರೆ ಎಷ್ಟೊಂದು ಗ್ರಂಥಿಗಳನ್ನ ಕಂಟ್ರೋಲ್ ಮಾಡುತ್ತೆ. ಮತ್ತೆ ಗ್ರೋತ್ ಹಾರ್ಮೋನ್ ಥರ ಇಂಪಾರ್ಟೆಂಟ್ ಹಾರ್ಮೋನ್ಗಳನ್ನ ಅದೇ ಉತ್ಪಾದನೆ ಮಾಡುತ್ತೆ. ಅದರ ಜೊತೆಗೆ ಆಕ್ಸಿಟೋಸಿನ್ ಅಂತ ಒಂದು ಹಾರ್ಮೋನ್ ಇದೆ. ಇದನ್ನ ಬಾಂಧವ್ಯದ ಹಾರ್ಮೋನ್ ಅಂತನೂ ಕರೀತಾರೆ. ಇದು ನಂಬಿಕೆ, ಸೋಷಿಯಲ್ ಬಾಂಡಿಂಗ್ ಇದನ್ನೆಲ್ಲ ಜಾಸ್ತಿ ಮಾಡುತ್ತೆ. ಡಾಕ್ಟರ್ ಸುಧೀಂದ್ರ ಅವರ ಚೌಕಟ್ಟಲ್ಲೂ ಇದರ ಬಗ್ಗೆ ಉಲ್ಲೇಖ ಇದೆ. ಅಂದ್ರೆ ನಮ್ಮ ಸಾಮಾಜಿಕ ನಡವಳಿಕೆಗಳ ಹಿಂದೆಯೂ ಈ ತರಹದ ಕೆಮಿಕಲ್ ಪ್ರೇರಣೆಗಳು ಇವೆ. ಆದರೆ ಈ ಮಾಸ್ಟರ್ ಗ್ಲ್ಯಾಂಡ್ ಇದೆಯಲ್ಲ, ಇದು ಕೂಡ ಮೆದುಳಿನ ಹೈಪೋಥಲಾಮಸ್ ಅನ್ನೋ ಭಾಗದ ಕಂಟ್ರೋಲ್ನಲ್ಲಿರುತ್ತೆ.
ಓಹೋ, ಅಂದ್ರೆ ಮೆದುಳು ಮತ್ತು ದೇಹದ ಈ ಎರಡೂ ಸಿಸ್ಟಮ್ಗಳು, ನರಮಂಡಲ ಮತ್ತೆ ಅಂತಃಸ್ರಾವಕ ವ್ಯವಸ್ಥೆ, ಯಾವಾಗ್ಲೂ ಒಂದಕ್ಕೊಂದು ಕನೆಕ್ಟ್ ಆಗಿರ್ತವೆ, ಮಾತಾಡ್ತಾನೆ ಇರ್ತವೆ ಅಂತಾಯ್ತು.
ಹೌದು, ಅದೊಂದು ಫೀಡ್ಬ್ಯಾಕ್ ಲೂಪ್ ಥರ ಕೆಲಸ ಮಾಡುತ್ತೆ. ಅಂದ್ರೆ ಮೆದುಳು ನರಮಂಡಲ ಗ್ರಂಥಿಗಳಿಗೆ ಅಂತಃಸ್ರಾವಕ ವ್ಯವಸ್ಥೆ ಮೆಸೇಜ್ ಕಳಿಸ್ತವೆ. ಗ್ರಂಥಿಗಳು ಹಾರ್ಮೋನ್ಗಳನ್ನ ರಿಲೀಸ್ ಮಾಡ್ತವೆ. ಆ ಹಾರ್ಮೋನ್ಗಳು ರಕ್ತದ ಮೂಲಕ ಮತ್ತೆ ಮೆದುಳುಗೆ ತಲುಪಿ ಅದರ ಕೆಲಸದ ಮೇಲೆ ಮತ್ತೆ ಪ್ರಭಾವ ಬೀರ್ತವೆ. ಸೊ ಮೆದುಳು, ಗ್ರಂಥಿ, ಹಾರ್ಮೋನ್ ಮತ್ತೆ ಮೆದುಳು, ಈ ಸೈಕಲ್ ನಡೀತಾನೆ ಇರುತ್ತೆ.
ಭಯದ ಉದಾಹರಣೆಯೆಲ್ಲ ಹೇಳೋದಾದ್ರೆ?
ಹೇಳ್ಬೋದು. ಮೆದುಳು ಏನೋ ಅಪಾಯ ಇದೆ ಅಂತ ಗ್ರಹಿಸುತ್ತೆ. ಅದು ಪಿಟ್ಯುಟರಿಗೆ ಹೇಳುತ್ತೆ. ಪಿಟ್ಯುಟರಿ ಅಡ್ರಿನಲ್ ಗ್ರಂಥಿಗೆ ಹೇಳುತ್ತೆ. ಅದು ಅಡ್ರಿನಲಿನ್ ರಿಲೀಸ್ ಮಾಡುತ್ತೆ.
ದೇಹದಲ್ಲಿ ಬದಲಾವಣೆ ಆಗುತ್ತೆ.
ಹೌದು, ಆ ಬದಲಾವಣೆಯ ಮಾಹಿತಿ ಮತ್ತೆ ಮೆದುಳಿಗೆ ಹೋಗುತ್ತೆ. ಆಗ ಮೆದುಳು ಮುಂದೆ ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡುತ್ತೆ. ಹೇಗೆ? ಒಟ್ಟಿನಲ್ಲಿ ನಮ್ಮ ಪ್ರತಿಯೊಂದು ಯೋಚನೆ, ಭಾವನೆ, ನಡವಳಿಕೆ ಎಲ್ಲದರ ಹಿಂದೆ ನಮ್ಮ ದೇಹದೊಳಗಡೆ ನಡೆಯೋ ಈ ಒಂದು ಕಾಂಪ್ಲೆಕ್ಸ್ ಆದ ರಾಸಾಯನಿಕ ಮಾತುಕತೆ ಇದೆ. ನ್ಯೂರಾನ್ಗಳು, ನ್ಯೂರೋಟ್ರಾನ್ಸ್ಮಿಟರ್ಗಳು, ಹಾರ್ಮೋನ್ಗಳು ಇವೆಲ್ಲ ಸೇರಿ ನಮ್ಮ ಅನುಭವಗಳನ್ನ ರೂಪಿಸ್ತವೆ.
ನಿಜ. ಇದು ನಮ್ಮನ್ನ ಒಂದು ಆಳವಾದ ಪ್ರಶ್ನೆ ಹತ್ರ ಕರ್ಕೊಂಡೋಗುತ್ತೆ ನೋಡಿ. ನಮ್ಮ ಭಾವನೆಗಳು, ನಮ್ಮ ಕೆಲಸಗಳು ಇದೆಲ್ಲ ಈ ಕೆಮಿಕಲ್ಸ್ ಜೊತೆ ಇಷ್ಟೊಂದು ಬೆಸೆದ್ಕೊಂಡಿದ್ರೆ ನಾವು ಸ್ವತಂತ್ರ ಇಚ್ಛೆ ಅಥವಾ ಫ್ರೀ will ಅಂತ ಹೇಳ್ತೀವಲ್ಲ, ಆ ಕಾನ್ಸೆಪ್ಟ್ಗೆ ಇದರ ಅರ್ಥ ಏನು? ನಮ್ಮ ರಿಯಾಕ್ಷನ್ಗಳ ಮೇಲೆ ನಮಗೆ ನಿಜವಾಗ್ಲೂ ಪ್ರಜ್ಞಾಪೂರ್ವಕ ನಿಯಂತ್ರಣ ಎಷ್ಟರ ಮಟ್ಟಿಗೆ ಇದೆ? ಇದು ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ.